Anamika ಅವನಿ ಇಬ್ಬರು ವಾರಗಿತ್ತಿಯರು. ಅವರಿಬ್ಬರು ಕೂಡ ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿಕೊಂಡು ಖಾಲಿಯಾಗಿರ್ತಾರೆ. ಹಾಗೆ ಖಾಲಿಯಾಗಿ ಇರುವುದು ಅವರಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಅದಕ್ಕೆ ಒಂದು ದಿನ ಅವನಿ ಅನಾಮಿಕಳ ಹತ್ರ ಹೀಗಂತಾಳೆ, ಅಕ್ಕ, ಕೆಲಸವೆಲ್ಲ ಮುಗಿಸಿದ ಮೇಲೆ ಮನೆಯಲ್ಲಿ ಖಾಲಿಯಾಗಿರೋದು ನಿಜಕ್ಕೂ ನನ್ಗೆ ಹಿಡಿಸ್ತಾ ಇಲ್ಲ ಅಕ್ಕ. ನಾವು ಯಾವ್ದಾದ್ರೂ ವ್ಯಾಪಾರ ಮಾಡಿದ್ರೆ ಬೆಟರ್ ಅನ್ಕೋತೀನಿ. ಏನ್ ವ್ಯಾಪಾರ ಮಾಡೋಣ ಹೇಳು, ನಿನಗೇನಾದ್ರೂ ಆಲೋಚನೆ ಇದ್ರೆ ಹೇಳು ಮಾಡೋಣ. ಅವನಿ ಸ್ವಲ್ಪವೂ ಆಲೋಚಿಸದೆ ಮೀನಿನ ಬೆಳೆ ಹಾಕೋಣ ಎಂದು ಕೇಳುತ್ತಾಳೆ. ಅದಕ್ಕೆ Anamika, ಮೀನಿನ ಬೆಳೆ ಹಾಕೋದಕ್ಕೆ ಎಲ್ಲ ಗೊತ್ತಿರ್ಬೇಕು, ನಮ್ಮನ್ ನೋಡಿದ್ರೆ ಏನೂ ಗೊತ್ತಿಲ್ಲ, ಆಗ ನಾವು ಅದಕ್ಕೆ ಹೋದ್ರೆ ನಷ್ಟ ಹೋಗ್ತೀವಲ್ಲ. ಅಕ್ಕ, ನಮ್ಮ ತಂದೆ ಬದುಕಿದಾಗ ನಾನೆಲ್ಲ ನೋಡ್ತಾ ಇದ್ದೆ. ಯಾಕಂದ್ರೆ ನಮ್ಮ ಅಪ್ಪ ಸೀಗಡಿ ಬೆಳೆ, ಮೀನಿನ ಬೆಳೆ ಎಲ್ಲ ಹಾಕ್ತಾ ಇದ್ರು. ನಾನು ಅವ್ರ ಜೊತೆ ಹೋಗಿ ಎಲ್ಲ ತಿಳ್ಕೊತಾ ಇದ್ದೆ. ನನಗೆ ಸ್ವಲ್ಪ ಅದ್ರ ಮೇಲೆ ಅವಗಾಹನೆ ಆದ್ರೂ ಇದೆ, ಆದ್ರಿಂದ ಕೇಳ್ತಾ ಇದ್ದೀನಕ್ಕ. ಅಂದ್ರೆ ನಾನು ಕೂಡ ಅವಗಾಹನೆ ಬೆಳೆಸ್ಕೊಂಡು ಇಬ್ಬರು ಮೀನಿನ ಬೆಳೆ ಹಾಕೋಣ. ಅಬ್ಬಾ, ಒಟ್ಟಿಗೆ ಅಲ್ಲಕ್ಕ, ಬೇರೆ ಬೇರೆ ಹಾಕೋದ್ರಿಂದ ಒಬ್ರಿಗೊಬ್ರು ಪೈಪೋಟಿ ಇರುತ್ತೆ. ಆದ್ರಿಂದ ಇನ್ನೂ ಹೆಚ್ಚಿನ ಲಾಭ ಸಂಪಾದಿಸಬೇಕು ಅಂತ ನಾವು ಪ್ರಯತ್ನಿಸ್ತಾ ಇರ್ತೀವಲ್ಲ. ಆ ಮಾತಿಗೆ Anamika ಸರಿ ಅನ್ನುತ್ತಾಳೆ. ಅದೇ ವಿಷಯವನ್ನು ಅವರ ಗಂಡಂದಿರ ಹತ್ತಿರ ಮಾತನಾಡಿ ಸ್ವಲ್ಪ ದುಡ್ಡನ್ನು ತೆಗೆದುಕೊಂಡು ಅವರ ವ್ಯಾಪಾರವನ್ನು ಶುರು ಮಾಡುತ್ತಾರೆ. ಇಬ್ಬರು ಕೂಡ ಹತ್ತಿರದಲ್ಲೇ ಇರುವ ಎರಡು ಕೆರೆಗಳನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಇನ್ನು ಅದರಲ್ಲಿ ಮೀನನ್ನು ಬೆಳೆಸಬೇಕು ಎಂದುಕೊಳ್ಳುತ್ತಾರೆ. ಆದರೆ ಅವನೇ ಮಾತ್ರ ಸ್ವಲ್ಪವೂ ಆಲೋಚಿಸದೆ ತನಗೆ ಎಲ್ಲವೂ ತಿಳಿದು ಎಂದು ಹೇಳಿಕೊಂಡು ಮೀನಿನ ಬೆಳೆ ಶುರು ಮಾಡುತ್ತಾಳೆ. Anamika ಮಾತ್ರ ಏನು ಮಾಡಬೇಕು ಎಂದು ಜಾಗೃತಿಯಾಗಿ ಆಲೋಚಿಸಿ ಕೆಲಸವನ್ನು ಶುರು ಮಾಡುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಳ ಮೀನಿನ ಕೆರೆಯಲ್ಲಿರುವ ಮೀನುಗಳು ದೊಡ್ಡದಾಗಿ ಬೆಳೆಯುವ ಹಾಗೆ ಕಾಣಿಸುತ್ತಾ ಇರಲಿಲ್ಲ. ಅವನಿ ಮೀನುಗಳ ಕೆರೆಯಲ್ಲಿರುವ ಮೀನುಗಳು ಬಹಳ ದೊಡ್ಡದಾಗಿ ತಿರುಗುತ್ತಾ ಇರುತ್ತೆ. ಅದನ್ನು ಗಮನಿಸಿದ ಅವನಿ, ಏನಕ್ಕ ನನಗಿಂತ ಮೀನು ಬಹಳ ಹೆಚ್ಚಾಗಿ ಲಾಭ ತಗೊಂಡ್ಬರ್ಬೇಕು ಅಂತ ಹೇಳಿ ಅದ್ರ ಮೇಲೆ ಬಹಳ ನಾಲೆಜ್ ಹೆಚ್ಚಿಸ್ಕೊಂಡು ಮೀನಿನ ಬೆಳೆ ಹಾಕಿದ್ಯಲ್ಲ, ನಿನ್ನ ಮೀನ್ ಯಾಕೆ ಇನ್ನೂ ಬೆಳೀತಾ ಇಲ್ಲ? ಯಾವ್ದಕ್ಕಾದ್ರೂ ತುಂಬಾ ಸಮಯ ಹಿಡಿಯುತ್ತಲ್ಲ ಅವನಿ, ನೋಡೋಣ ಬಿಡು ಎಂದು Anamika ಅನ್ನುತ್ತಾಳೆ. ಇನ್ನು Anamika ಆ ವಿಷಯದ ಬಗ್ಗೆ ಬಹಳ ಆಲೋಚಿಸುತ್ತಾ ಇರುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಮೀನಿನ ಕೆರೆಯಲ್ಲಿ ಮೀನುಗಳಿಗೆ ಏನೋ ಕಾಯಿಲೆ ಬಂದು ಕೆಲವು ಮೀನುಗಳು ಸತ್ತೋಗ್ತಾ ಇರುತ್ತೆ. ಅದು Anamika ಗಮನಿಸುತ್ತಾಳೆ. ಅಯ್ಯಯ್ಯೋ, ಇದೇನು ಹೀಗೆ ನಡೀತಾ ಇದೆ, ಎಲ್ಲ ಮೀನುಗಳು ಎಲ್ಲ ನಾಶವಾಗಿ ಹೋಗುತ್ತೆ ಎಂದು ದುಃಖ ಪಡುತ್ತಾ ತಕ್ಷಣ ತನಗೆ ತಿಳಿದ ವ್ಯಕ್ತಿ ಹತ್ತಿರ ಹೋಗುತ್ತಾಳೆ. ಅವನಿಗೆ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆಗ ಆ ವ್ಯಕ್ತಿ, ನೋಡಮ್ಮ, ನೀನೇನು ಗಾಬರಿ ಆಗ್ಬೇಡ, ನಾನು ಕೆಲವು ಔಷಧಿ ಕೊಡ್ತೀನಿ, ಅದು ನೀರಿನಲ್ಲಿ ಸೇರ್ಸು, ಹಾಗೆ ಮೀನುಗಳಿಗೆ ಆಹಾರ ಕೊಡುವಾಗ ಆ ಆಹಾರದಲ್ಲಿ ಕೂಡ ಸೇರ್ಸಿ ಅವಕ್ಕೆ ಹಾಕಿದೆ ಅಂದ್ರೆ ಎಂತಹ ಕಾಯಿಲೆ ಆದ್ರೂ ಹಾಗಿಂದ ಹಾಗೆ ಹೋಗುತ್ತಮ್ಮ ಅವಕ್ಕೆ, ನೀನೇನು ಗಾಬರಿ ಆಗ್ಬೇಡ ಎಂದು ಧೈರ್ಯ ಹೇಳಿ ಔಷಧಿ ಕೊಡುತ್ತಾನೆ. ಆಕೆ ಕೂಡ ಹಾಗೆ ಮಾಡುತ್ತಾಳೆ. ಸ್ವಲ್ಪ ದಿನಕ್ಕೆ ಮೀನುಗಳು ಬಲವಾಗಿ ತಯಾರಾಗುತ್ತವೆ, ಅದು ಸತ್ತು ಹೋಗದೇ ಇರುತ್ತವೆ. ಅದನ್ನು ನೋಡಿ Anamika ಬಹಳ ಸಂತೋಷ ಪಡುತ್ತಾ ಮನೆಗೆ ಹೋಗುತ್ತಾಳೆ. ಮನೆಯ ಹತ್ತಿರ ಅತ್ತೆ ಅವನಿಯನ್ನು ಬೈತಾ ಇರ್ತಾಳೆ.
ಸ್ವಲ್ಪ ಆದ್ರೂ ಬುದ್ಧಿ ಇದ್ರೆ ಇಂಥ ಕೆಲಸ ಮಾಡ್ತೀಯ ನೀನು? Anamika ನಷ್ಟ ಹೋದ್ರೆ ಕುಟುಂಬವೆಲ್ಲ ನಷ್ಟ ಹೋಗುತ್ತೆ ಅನ್ನುವ ವಿಷಯ ಹೇಗೆ ಮರ್ತದೆ? ಮೀನುಗಳು ಬೆಳೆಯದೇ ಇರಬಾರ್ದು ಅಂತ ಅವಳ ಮೀನುಗಳಿಗೆ ಔಷಧಿ ಹಾಕಿ ಮೀನುಗಳಿಗೆ ಕಾಯಿಲೆ ಬರೋ ಹಾಗೆ ಮಾಡಿದೆ. ಸ್ವಲ್ಪ ಆದ್ರೂ ನಾಚಿಕೆ ಇರ್ಬೇಕು. ನಿಜಕ್ಕೆ ಯಾಕೆ ಇಂಥ ಕೆಲಸ ಮಾಡಿದೆ ನೀನು? ನಂಗೆ ಮೊದ್ಲು ಹೇಳು. ನಂಗೆ Anamika ಅಂದ್ರೆ ಇಷ್ಟ ಇಲ್ಲ. ಯಾವಾಗ್ಲೂ ಆಕೆ ತಾನು ದೊಡ್ಡ ಸೊಸೆ ಅಂತ ಪೊಗರು ತೋರಿಸ್ತಾ ಇರ್ತಾಳೆ. ಅವಳ ಪೊಗರನ್ನ ಇಳಿಸೋಣ ಅಂತ ಹೀಗೆ ಮಾಡಿದೆ. ಅವಳು ನಷ್ಟ ಹೋದ್ರೆ ಎರಡನೇ ಸಲ ತಾನು ಬುದ್ಧಿವಂತಳು ಅಂದ್ಕೊಳ್ಳೋದಿಲ್ಲ, ನನ್ ಮುಂದೆ ಗರ್ವ ತೋರ್ಸೋದಿಲ್ಲ. ಅದಕ್ಕೆ ಹಾಗೆ ಮಾಡಿದೆ ಅತ್ತೆ. ಆ ಮಾತುಗಳನ್ನೆಲ್ಲ ಕೇಳ್ತಾ ಇರುವ Anamika ಬಹಳ ದುಃಖ ಪಡುತ್ತಾಳೆ. ಅವಳು ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಅದನ್ನು ಗಮನಿಸಿದ ಅತ್ತೆ, ಹಾ, ನಮ್ಮ ಮಾತೆಲ್ಲ ಅವಳು ಕೇಳಿದಾಳೆ, ಹೋಗಿ ಅನಾಮಿಕಂಗೆ ಕ್ಷಮಾಪಣೆ ಕೇಳು, ಇಲ್ಲ ಅಂದ್ರೆ ನೀನ್ ಈ ಮನೇಲಿ ಇರೋದಿಲ್ಲ, ಹೇಳ್ತಾ ಇದ್ದೀನಿ. ಆ ಮಾತಿಗೆ ಅವನಿ ಭಯಪಟ್ಟು ಸರಿ ಎಂದು ಹೇಳಿ ಅನಾಮಿಕಳ ಹತ್ರಕ್ಕೆ ಹೋಗುತ್ತಾಳೆ. ರೂಮಿನಲ್ಲಿ Anamika ಅಳ್ತಾ ಇರ್ತಾಳೆ. ಅವನಿ ಅನಾಮಿಕಳನ್ನು ನೋಡಿ, ಅಕ್ಕ ನನ್ನ ಕ್ಷಮಿಸ್ಬಿಡು, ನಿಜಕ್ಕೂ ನಂಗೆ ನೀನಂದ್ರೆ ಇಷ್ಟನೇ, ಆದ್ರೆ ಗರ್ವದಿಂದ ಇರ್ತೀಯ ಅಂತ ನನ್ಗೆ ಹಿಡಿಸ್ತಾ ಇರ್ಲಿಲ್ಲ. ಮೇಲಾಗಿ ನೀನು ಮನೆಗೆ ದೊಡ್ಡ ಸೊಸೆ ಅಲ್ಲ, ಅತ್ತೆನ ನೋಡಿದ್ರೆ ಯಾಕೋ ಎಲ್ಲ ನಿಂಗೆ ಹೇಳ್ತಾ ಇರ್ತಾರೆ, ನನ್ನನ್ನು ಹಚ್ಕೊಳ್ಳೋದೇ ಇಲ್ಲ ಅನ್ನೋ ಉದ್ದೇಶದಿಂದ ಮೀನಿನ ಕೆರೆಗೆ ನಷ್ಟ ಬರುವ ಹಾಗೆ ಮಾಡಿ ನಿನ್ನನ್ನು ಅವಮಾನ ಮಾಡೋಣ ಅಂತ ನನ್ನ ಉದ್ದೇಶ. ಆದ್ರೆ ಇನ್ಮೇಲೆ ಹಾಗೆ ಮಾಡಲ್ಲಕ್ಕ, ನನ್ನ ಕ್ಷಮಿಸು ಎಂದು ಅವಳಿಗೆ ಹೇಳುತ್ತಾ ತನ್ನ ಮನಸ್ಸಿನಲ್ಲಿ ಮಾತ್ರ, ಅತ್ತೆಗೆ ನಿಂಗೆ ಇಬ್ರಿಗೂ ವಿಷಯ ತಿಳಿದಿದೆ, ಆದ್ರಿಂದ ಬಹಳ ಜಾಗ್ರತೆಯಾಗಿ ಆಮೇಲೆ ಮಾಡಬೇಕಾದ ಕೆಲಸವೆಲ್ಲ ಮಾಡ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. ಇಷ್ಟರಲ್ಲಿ Anamika ಹೀಗಂತಾಳೆ, ನೋಡು ಅವನಿ, ನಾನು ಯಾಕೆ ನಿಂಗೆ ಯಾವ ಕೆಲ್ಸನೂ ಮಾಡೋದಕ್ ಬಿಡಲ್ಲ ಅಂದ್ರೆ ಅತ್ತೆ ಎಂತವ್ರು ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ನಿನ್ನನ್ನು ಸಪೋರ್ಟ್ ಮಾಡ್ತಾ ಅತ್ತೆ ನಿನ್ಗೇನು ಅನ್ನದಿರೋ ಹಾಗೆ ನೋಡ್ಕೊಂತ ಬಂದೆ. ಅದಕ್ಕೆ ಪ್ರತಿ ಕೆಲಸವನ್ನು ನಾನೇ ಮಾಡ್ತೀನಿ ಅಂತ ಹೇಳಿದ್ದು. ನೀನೇನಾದ್ರೂ ತಪ್ಪು ಮಾಡಿದ್ರೆ ಅತ್ತೆ ಹೇಗೆ ನಡ್ಕೋತಾರೋ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕೆ ಹಾಗೆ ಮಾಡಿದೆ ಹೊರತು ನಾನೇನೋ ಹಿರಿತನ ತೋರಿಸ್ಬೇಕು ಅಂತಲ್ಲ. ನನ್ಗೆ ಗರ್ವ ಅಂತ ನಿಂಗೆ ಯಾಕೆ ಅನ್ನಿಸ್ತೋ ನಂಗೆ ಅರ್ಥವಾಗ್ಲಿಲ್ಲ. ನಿನ್ ಮೇಲೆ ನಾನೇನಾದ್ರೂ ತಪ್ಪಾಗಿ ನಡ್ಕೊಂಡ್ರೆ ನನ್ನನ್ನ ಕ್ಷಮಿಸು. ಹಾಗೆ ಇನ್ನು ಆ ಮೀನಿನ ಕೆರೆನ ನಾನ್ ನೋಡ್ಕೊಳ್ಳೋದಿಲ್ಲ, ನೀನೇ ನೋಡ್ಕೋ. ದಯವಿಟ್ಟು ಅದಕ್ಕೆ ನಷ್ಟ ಮಾಡ್ಬೇಡ. ಹಾಗ್ ಮಾಡಿದ್ರೆ ನಮ್ಮ ಕುಟುಂಬವೇ ನಷ್ಟ ಹೋಗುತ್ತೆ. ಅತ್ತೆಗೆ ನಾನು ಬೇಡ ಅಂತ ಹೇಳಿದ ವಿಷಯ ತಿಳಿದ್ರೆ ಬಹಳ ತಪ್ಪಾಗಿ ತಿಳ್ಕೊತಾರೆ, ಅದಕ್ಕೆ ನಾನೇ ಹೇಳ್ತೀನಿ. ಆದ್ರೆ ಅದರಲ್ಲಿ ಬಂದ ಲಾಭವೆಲ್ಲ ನೀನೇ ತಗೋ ಎಂದು ಹೇಳಿದ್ದರಿಂದ ಅವನಿ ಬಹಳ ದುಃಖ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನಿ ರಾತ್ರಿ ಎಲ್ಲ ಆಲೋಚಿಸುತ್ತಾ ಇರುತ್ತಾಳೆ. ನಾನೇ ತಪ್ಪು ಮಾಡಿದ್ದೀನಿ ಅಂದ್ಕೋತಾ ಇದೆ, ಯಾಕೋ ನಂಗೆ ದುಃಖವೆನಿಸ್ತಾ ಇದೆ ಎಂದುಕೊಳ್ಳುತ್ತಾ ಇರುವಾಗ ಅಷ್ಟರಲ್ಲಿ ಅವಳ ಗಂಡ ಸುರೇಶ್ ನಿದ್ರೆಯಿಂದ ಎದ್ದು, ಏನ್ ನಡೀತೋ, ಹಾಗೆ ಯಾಕೆ ಯಾವ್ದ್ರ ಬಗ್ಗೆನೋ ದುಃಖ ಪಡ್ತಾ ಇದ್ದ ಹಾಗಿದೆಯೇ, ಏನ್ ನಡೀತೋ ಅವನಿ? ಆ ಮಾತಿಗೆ ಅವನಿ ನಡೆದ ವಿಷಯವೆಲ್ಲ ಹೇಳಿ ದುಃಖ ಪಡುತ್ತಾಳೆ. ಆಗ ಸುರೇಶ್, ಅವನಿ, ನೀನು ನಮ್ಮ ಅತ್ತಿಗೆನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನಿಜಕ್ಕೂ ನಮ್ಮ ಮದ್ವೆ ನಡೆಯೋದಕ್ಕೆ ಕಾರಣವೇ ನಮ್ಮ ಅತ್ತಿಗೆ ಗೊತ್ತಾ? ಮೇಲಾಗಿ ಆಕೆಗೆ ಎಂತಹ ಗರ್ವನೂ ಇಲ್ಲ. ಎದುರಿನವರ ಮೇಲೆ ಮಾತನ್ನ ಬೀಳದ ಹಾಗೆ ನೋಡ್ಕೋತಾಳೆ, ಅದೇ ಅವಳ ಸ್ವಭಾವ.
ಎಷ್ಟು ಬೈಗಳಾದ್ರೂ ಅವಳೇ ಸಹಿಸ್ತಾಳೆ. ಆದ್ರೆ ಎದುರಿನವ್ರಿಗೆ ಮಾತ್ರ ಮಾತು ಬರೋದಕ್ ಬಿಡೋದಿಲ್ಲ. ನೀನು ಆಕೆನ ಅರ್ಥ ಮಾಡ್ಕೊಳ್ದೆ ಹೋದೆ. ಕಳೆದ 3 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ನನಗೆ ಅತ್ತಿಗೆ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತು. ನನ್ಗೀಗ್ಲೇ ಅರ್ಥವಾಗ್ತಿದ್ದೆ ರೀ. ನಾಳೆಯಿಂದ ನಾನು ಅಕ್ಕನ ಜೊತೆ ಬಹಳ ಸಂತೋಷದಿಂದ ಇರ್ತೀನಿ, ಮನ್ಸಲ್ಲಿ ಏನು ಇಟ್ಕೊಳ್ಳೋದಿಲ್ಲ ಎಂದು ಅನ್ನುತ್ತಾಳೆ ಅವನಿ. ಅದಕ್ಕೆ ಸುರೇಶ್ ಸರಿ ಅನ್ನುತ್ತಾನೆ. ಇದು ಹೀಗಿರುವಾಗ ಅಲ್ಲಿ Anamika ಕೂಡ ಬಹಳ ದುಃಖ ಪಡುತ್ತಾ ಇರ್ತಾಳೆ. ಆಗಲೇ ರಮೇಶ್ ಆ ವಿಷಯ ತಿಳಿದುಕೊಂಡು Anamika ಗೆ ಧೈರ್ಯ ಹೇಳುತ್ತಾನೆ. Anamika, ದಯವಿಟ್ಟು ನೀನು ದುಃಖ ಪಡಬೇಡ. ಈಗಲ್ಲದೆ ಇದ್ರೂ ನೀನು ಎಂತವಳು ಅಂತ ಬೇಗದಲ್ಲೇ ಅವನಿಗೆ ಗೊತ್ತಾಗುತ್ತೆ ಬಿಡು ಎಂದು ಅನ್ನುತ್ತಾನೆ. ಆ ನಂತರ ಎಲ್ಲರೂ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಅವನಿ, ಅಕ್ಕ ಬೇಗ ಕೆಲಸ ಮಾಡು, ಮೀನಿನ ಕೆರೆ ಹತ್ರ ಹೋಗೋಣವಾ? ನಿನ್ನೆ ಸಾಯಂಕಾಲದಿಂದ ನಾವ್ ಅಲ್ಲಿಗೆ ಹೋಗೇ ಇಲ್ಲ, ಬೇಗ ಹೋಗೋಣ ಬಾ ಅಕ್ಕ ಎಂದು ದೊಡ್ಡದಾಗಿ ಅಡುಗೆ ಮನೆಯಲ್ಲಿರುವ Anamika ಳಿಗೆ ಅರ್ಚಿ ಹೇಳುತ್ತಾಳೆ. ಅವನಿ, ನಾನ್ ಬರ್ತಾ ಇಲ್ಲ, ನೀನ್ ಹೋಗು ಎಂದು Anamika ಕೂಡ ಅಷ್ಟೇ ದೊಡ್ಡದಾಗಿ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಅತ್ತೆ, ಯಾಕೆ ಹೋಗೋದಿಲ್ಲ? ನಿಂಗೆ ಜವಾಬ್ದಾರಿ ಇಲ್ವಾ? ನೀನು ಕೂಡ ಹೋಗ್ಲೇಬೇಕು. ಮನೇಲಿ ಕೆಲ್ಸವೇನಿದ್ರು ನಾನ್ ಮಾಡ್ತೀನಿ, ನೀನ್ ಹೋಗು ಎಂದು ಅನ್ನುತ್ತಾಳೆ. ಇನ್ನು ತಪ್ಪದ ಪರಿಸ್ಥಿತಿಯಲ್ಲಿ ಇಬ್ಬರು ಮೀನಿನ ಕೆರೆ ಹತ್ರಕ್ಕೆ ಹೋಗುತ್ತಾರೆ. ಅಲ್ಲಿಗೆ ಹೋಗಿ ನೋಡಿದರೆ ಅಲ್ಲಿ ಮೀನುಗಳು ಬಹಳವರೆಗೂ ಸತ್ತು ಹೋದ ಹಾಗೆ ಕಾಣಿಸುತ್ತೆ. ಅದನ್ನು ನೋಡಿದ Anamika, ಅವನಿ, ಇದೆಲ್ಲ ನಿನ್ ಕೆಲ್ಸನೇ ಅಲ್ವಾ? ಯಾಕೆ ಹೀಗೆ ಮಾಡದೆ ಎಲ್ರಿಗೂ ನಷ್ಟ ಮಾಡ್ಬೇಕು ಅನ್ಕೊಂಡಿದ್ಯಾ? ಹಾಕಿದ ಬಂಡವಾಳವೆಲ್ಲ ನಷ್ಟವಾಗಿ ಹೋಯ್ತು. ನಾನು ನಿಂಗೆ ಮೊನ್ನೆನೆ ಹೇಳಿದ್ದೆ ಅಲ್ಲ. ಅಕ್ಕ, ನಮ್ಮ ಅಮ್ಮನ್ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಇಂಥ ಕೆಲ್ಸ ಮಾಡಿಲ್ಲ. ಅವಕ್ಕೆ ಕಾಯಿಲೆ ಬಂದು ಅದೇ ಸತ್ತೋಗಿರುತ್ತೆ. ದಯವಿಟ್ಟು ನನ್ನನ್ನು ನಂಬಕ್ಕ ಎಂದು ಅವನಿ ಅಳುತ್ತಾ ಇರುತ್ತಾಳೆ. ಸರಿ ಬಿಡು ಅವನಿ, ನೀನು ದುಃಖ ಪಡಬೇಡ. ಈ ವಿಷಯ ತಿಳಿದ್ರೆ ಅತ್ತೆ ನಮ್ಮ ಗಂಡಂದ್ರು ಬಹಳ ದುಃಖ ಪಡ್ತಾರೆ. ಈಗ ಏನ್ ಮಾಡ್ಬೇಕು? ಅಕ್ಕ, ಇಲ್ಲಿವರೆಗೂ ನಾವು ಬಿಡಿ ಬಿಡಿಯಾಗಿ ಕೆರೆ ಹಾಕಿದ್ವಲ್ಲ, ಈಗ ಒಟ್ಟಾಗಿ ಕೆಲಸ ಮಾಡುವ ಸಮಯ ಬಂದಿದೆ. ಇದರಲ್ಲಿ ಸತ್ತು ಹೋದ ಮೀನುಗಳನ್ನೆಲ್ಲ ಹೊರಗೆ ಬಿಸಾಕಿ ಬದುಕಿರುವ ಮೀನುಗಳನ್ನೆಲ್ಲ ಒಂದೇ ಕೆರೆಯಲ್ಲಿ ಇಡೋಣ. ಇನ್ನು ಮೇಲಿಂದ ಸರಿಯಾದ ಒಳ್ಳೆಯ ಪೌಷ್ಟಿಕ ಆಹಾರ ಕೊಡೋಣ. ಆಗ ನಾವು ಲಾಭದ ಸಂಗತಿ ಪಕ್ಕದಲ್ಲಿ ಇಟ್ರೆ ನಷ್ಟ ಕೂಡ ಹೋಗದೆ ಇರ್ತೀವಲ್ಲ ಅಕ್ಕ. ಅದಕ್ಕೆ Anamika ಸರಿ ಎಂದು ಅನ್ನುತ್ತಾಳೆ. ಇನ್ನು ತಕ್ಷಣ ಸತ್ತು ಹೋದ ಮೀನುಗಳನ್ನೆಲ್ಲ ಪಕ್ಕದಲ್ಲಿ ಬಿಸಾಕಿ ಒಂದು ಕೆರೆಯಲ್ಲಿರುವ ಮೀನುಗಳನ್ನೆಲ್ಲ ಹಿಡಿದು ಮತ್ತೊಂದು ಕೆರೆಗೆ ಹಾಕುತ್ತಾರೆ. ಹೀಗೆ ನಡೆಯೋದಕ್ಕೆ ಕಾರಣವೇನು ಎಂದು ತಿಳಿದುಕೊಂಡು ಅದಕ್ಕೆ ತಕ್ಕ ಔಷಧಿ ಹಾಕಿ ಜಾಗ್ರತೆ ಮಾಡ್ತಾ ಇರ್ತಾರೆ. ಪ್ರತಿ ದಿನವೂ ಇಬ್ಬರು ಸೇರಿ ಮೀನುಗಳ ಕೆರೆ ಹತ್ರ ಹೋಗ್ತಾ ಇರ್ತಾರೆ. ಇಬ್ಬರು ಬಹಳ ಜಾಗ್ರತೆಯಿಂದ ಅವುಗಳನ್ನ ನೋಡ್ಕೋತಾ ಬರ್ತಾ ಇರ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಮೀನುಗಳು ಆಹಾರ ತಿಂದು ಬಹಳ ದೊಡ್ಡದಾಗಿ ಬೆಳೆಯುತ್ತದೆ. ನಂತರ ಅವನ್ನು ಮಾರ್ಕೆಟ್ ಅಲ್ಲಿ ಮಾರ್ಬೇಕು ಅನ್ಕೋತಾರೆ. ಅದೇ ವಿಷಯವನ್ನು ಅವರ ಗಂಡಂದರಿಗೆ ಕೂಡ ಹೇಳುತ್ತಾರೆ. ಸಿಂಗಾಪುರ ಮಾರ್ಕೆಟ್ ಅಲ್ಲಿ ಮೀನಿನ ರೇಟ್ ಬಹಳ ಹೆಚ್ಚಾಗಿದೆ, ಅಲ್ಲಿ ನಾವು ಮಾರಿದ್ರೆ ದುಡ್ಡು ಹೆಚ್ಚಾಗಿ ಬರುತ್ತೆ. ಆ ಮಾತನ್ನು ಕೇಳಿದ ವಾರಗಿತ್ತಿಯರು ಅಲ್ಲಿಯೇ ಮಾರೋಣ ಎಂದು ಹೇಳುತ್ತಾರೆ. ಆ ನಂತರ ದಿನ ಅವರು ಅದನ್ನ ಅಲ್ಲಿಂದ ಕಳುಹಿಸಿ ಮಾರ್ಕೆಟ್ನಲ್ಲಿ ಮಾರಾಟ ಮಾಡುತ್ತಾರೆ. ಬಂದ ದುಡ್ಡೆಲ್ಲವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ವಾರಗಿತ್ತಿಯರಿಬ್ಬರು ಕೂತ್ಕೊಂಡು ಬಂದ ಲಾಭ ನಷ್ಟದ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಅಕ್ಕ, ನಾವೆಲ್ಲವನ್ನು ಕಳೆದು ಲಕ್ಷ ರೂಪಾಯಿ ಲಾಭ ಬಂದಿದೆ. ಇದನ್ನ ಕಂಡು ನನ್ಗೇನ್ ಅರ್ಥವಾಗಿದೆ ಅಂದ್ರೆ, ನಾವು ಕಲಿತು ವ್ಯಾಪಾರ ಮಾಡಿದ್ರೆ ಎಲ್ಲ ಜಾಗ್ರತೆಗಳನ್ನು ತಗೊಂತೀವಿ. ಆದ್ರಿಂದ ಈ ಸಲ ಅಧಿಕ ಲಾಭವನ್ನು ಹೊಂದೋದಕ್ಕೆ ಅವಕಾಶವಿರುತ್ತೆ. ಹೌದು, ಈ ಸಲ 2 ಕೆರೆಯನ್ನ ತಗೊಂಡು ಇಬ್ರು ಸೇರಿ ವ್ಯಾಪಾರ ಮಾಡೋಣ, ಹೆಚ್ಚಿನ ಲಾಭ ಬರುವ ಹಾಗೆ ನೋಡ್ಕೊಳ್ಳೋಣ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಅದೆಲ್ಲ ಕೇಳಿಕೊಂಡ ಗಂಡಂದಿರು ಬಹಳ ಸಂತೋಷಿಸುತ್ತಾರೆ. ಅತ್ತೆ ಕೂಡ ಬಹಳ ಸಂತೋಷ ಪಡುತ್ತಾಳೆ. ಕೆಲವು ತಿಂಗಳ ನಂತರ Anamika ಅವರು ಅಂದುಕೊಂಡ ವಿಧದಿಂದಲೇ ಇಬ್ಬರು ವಾರಗಿತ್ತಿಯರು ಸೇರಿ ವ್ಯಾಪಾರ ಶುರು ಮಾಡುತ್ತಾರೆ. ಪ್ರತಿ ದಿನವೂ ಮನೆಯಲ್ಲಿ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಮೀನಿನ ಕೆರೆ ಹತ್ರ ಹೋಗಿ ಮೀನುಗಳನ್ನು ನೋಡಿಕೊಳ್ಳುತ್ತಾ, ಅವಕ್ಕೆ ಬೇಕಾದ ಆಹಾರವನ್ನು ಕೊಡುತ್ತಾ, ಸರಿಯಾದ ಔಷಧಿಗಳನ್ನು ಕೊಡುತ್ತಾ, ಜಾಗ್ರತೆಯಿಂದ ಕಣ್ಣಿನ ರೆಪ್ಪೆ ಹಾಗೆ ಕಾಪಾಡ್ಕೋತಾ ಬರ್ತಾರೆ. ಕೆಲವು ತಿಂಗಳು ಕಳೆಯುವ ಹೊತ್ತಿಗೆ ಅವರಿಗೆ ಲಾಭಗಳು ಬರುತ್ತೆ ಎಂದು ಗಟ್ಟಿಯಾಗಿ ಅವರಿಗೆ ನಂಬಿಕೆ ಬರುತ್ತದೆ. ಅಂದುಕೊಂಡ ವಿಧದಿಂದಲೇ ಅವರಿಗೆ ಒಳ್ಳೆ ಲಾಭಗಳು ಬರುತ್ತವೆ. ಮೊದಲಿಗಿಂತಲೂ ಈಗ ಅವರು ಬಹಳ ದುಡ್ಡು ಸಂಪಾದಿಸುತ್ತಾರೆ. ಇನ್ನು ಅವರು ಮೀನಿನ ಬೆಳೆಯನ್ನು ಹಾಕಿ ಅದರ ವ್ಯಾಪಾರವನ್ನು ಮಾಡುತ್ತಾ ಆ ವ್ಯಾಪಾರದಲ್ಲಿ ಮುಂಚೂಣಿಯಲ್ಲಿ ಇರುತ್ತಾರೆ. ಅವರಿಗೆ ಮೀನಿನ ಕೆರೆ ಮೇಲೆ ಬಹಳ ಅವಗಾಹನೆ ಬಂದಿರುತ್ತದೆ. ಸುತ್ತಮುತ್ತಲಿನವರು ಯಾರಾದರೂ ಮೀನಿನ ಕೆರೆ ಮಾಡಬೇಕು ಎಂದುಕೊಂಡರೆ ಇವರ ಸಲಹೆಯನ್ನು ತೆಗೆದುಕೊಂಡು ಕೆರೆಯಲ್ಲಿ ಶುರು ಮಾಡುವಷ್ಟು ನೈಪುಣ್ಯತೆಯನ್ನು ವಾರಗಿತ್ತಿಯರಿಬ್ಬರು ಸಂಪಾದಿಸುತ್ತಾರೆ. ಈ ವಿಧದಿಂದ ವಾರಗಿತ್ತಿಯರಿಬ್ಬರು ಸೇರಿ ಕೆಲಸ ಮಾಡಿ ದೊಡ್ಡ ಲಾಭವನ್ನು ಹೊಂದುತ್ತಾ ಕುಟುಂಬವನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಗೋವಿಂದ್ ಖಾಲಿಯಾಗಿರುವ ಬೋಗಿಯೊಳಗೆ ಬರುತ್ತಾನೆ. ಅದೇ ಬೋಗಿಯಲ್ಲಿ ಚಿಂತೆಯಿಂದ ನಿಂತುಕೊಂಡ ರಮೇಶ್ ಗೋವಿಂದನನ್ನು ನೋಡಿ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಸಮಾಧಾನಿಸುತ್ತಾ, ದುಃಖ ಪಡ್ಬೇಡ್ವೋ, ನಾನ್ ಬಂದಿದ್ದೀನಲ್ಲ ಎಂದು ಹೇಳುತ್ತಾ ಇರುವಾಗ ಅವನಿಗೆ ಒಂದು ಕಡೆ ಅಡುಗೆ ಪಾತ್ರೆಗಳು ಕಾಣಿಸುತ್ತದೆ. ಬಟ್ಟೆ ಹಾಕಿದ ವೈರ್ ಕಾಣಿಸುತ್ತದೆ. ಹಳೆ ಚಪ್ಪಲಿ ಇರುತ್ತದೆ. ರಮೇಶ್ನನ್ನು ಹಾಗೆ ನೋಡಿ ಗೋವಿಂದನಿಗೆ ಪಾಪವೆನಿಸುತ್ತದೆ. ಊರಲ್ಲಿ ಹೇಗೆ ಬದುಕಿದ್ದೆ, ಇಲ್ಲಿ ಹೀಗೆ ಬದುಕೋದು ಏನೋ ನಿನ್ ಕರ್ಮ ನಿಂದು. ಸಿಟಿಯಲ್ಲಿ ವ್ಯಾಪಾರ ಮಾಡಿ ಲಕ್ಷಗಳು ಸಂಪಾದಿಸಿ ಅಮ್ಮ ಅಪ್ಪನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ ಅನಾಮಿಕಳನ್ನ, ಸುಂದರವಾದ ಸಂಸಾರಕ್ಕೆ ಗುರುತಾದ ಇಬ್ಬರು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಮನೆ ಕಾಗದ ಹೊಲದ ಕಾಗದ ಅಡ ಇಟ್ಟು ಲಕ್ಷದಲ್ಲಿ ದುಡ್ಡು ತಗೊಂಡ್ ಬಂದೆ. ಹೌದಾ, ಏನು ವ್ಯಾಪಾರ ಮಾಡ್ಬೇಕಂತ ಸಿಟಿಗ್ ಬಂದೆ? ನಿಂಗೆ ತಿಳಿದವ್ರು ಯಾರು? ನೀನು ಮಾಡ್ಬೇಕಂದ ವ್ಯಾಪಾರದ ಬಗ್ಗೆ ನಿನ್ಗೆ ಮೊದಲೇ ಏನಾದ್ರೂ ಐಡಿಯಾ ಇತ್ತಾ? ಮತ್ತೆ ವ್ಯಾಪಾರ ಏನೋ ಲಕ್ಷಗಳು ತಗೊಂಬಂದು ಹೀಗೆ ಹಳೆ ಬೋಗಿಯಲ್ಲಿ ಯಾಕಿದ್ದೀಯಾ? ಈ 2 ತಿಂಗಳಿಂದ ನನ್ನ ಹತ್ರ ಫೋನಲ್ಲಿ ಮಾತಾಡಿದ ಹುಡುಗಿ, ಆ ಹುಡುಗಿ ಮಾತುಗಳನ್ನ ನಾನು ಬಲವಾಗಿ ನಂಬ್ದೆ. ಲಕ್ಷಗಳು ತಗೊಂಡು ಸಿಟಿಗೆ ಬಂದೆ. ಹುಡುಗಿ ಮುಸ್ಕಾಕೊಂಡ್ ಬಂದು ನನ್ನನ್ನ ಭೇಟಿಯಾದ್ಲು. ನನ್ ಜೊತೆ ಪ್ರೇಮದಿಂದ ಮಾತಾಡಿದ್ಲು. ದೊಡ್ಡ ಬಿಲ್ಡಿಂಗ್ ಅಲ್ಲಿರುವ ಆಫೀಸ್ಗೆ ಕರ್ಕೊಂಡು ಹೋದ್ಲು. ದುಡ್ಡುಗಳು ಕಟ್ಟಿಸ್ಕೊಂಡ್ಲು. ಅಲ್ಲಿ ಕೆಲವು ದಿನ ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಮರ್ಯಾದೆ ಮಾಡಿದ್ರು. ಅದೃಷ್ಟವೆಲ್ಲ ನಂದೇ ಅಂದ್ಕೊಂಡೆ. ಮತ್ತೆ ಏನಾಯ್ತು? ದುಡ್ಡು ಕೊಡುವ ದಿನ ಎಲ್ಲ ಲಾಸ್ ಆಗೋಗಿದೆ. ನಾವು ಬಿಸ್ನೆಸ್ ಅಲ್ಲಿ ನಷ್ಟ ಹೋಗಿದೀವಿ. ಬಂಡವಾಳ ಹಾಕಿದ ದುಡ್ಡು ಹೊರಟೋಯ್ತು, ಅದು ಬರೋದಿಲ್ಲ, ಇನ್ನು ತಿರುಗಿ ಹೋಗು ಅಂತ ಹೇಳಿದ್ರು. ನಾನು ಗಟ್ಟಿಯಾಗಿ ಜಗಳವಾಡ್ದೆ. ದುಡ್ಡು ಕೊಟ್ಟಿದ್ದಕ್ಕೆ ರಸೀದಿ ತೋರ್ಸು ಅಂದ್ರು. ತೋರ್ಸ್ಬೇಕಾಗಿತ್ತಲ್ವೋ, ಇದ್ದಿದ್ರೆ ತೋರಿಸ್ತಾ ಇದ್ದ ಅಲ್ಲ. ಆ ಮುಸ್ಕಿನ ಹುಡುಗಿ ಯಾವ ಪೇಪರು ನಂಗ್ ಕೊಟ್ಟಿಲ್ಲ, ಯಾವತ್ತೂ ನನ್ ಮುಂದೆ ಮುಸ್ಕೆ ಹಾಕೊಂಡಿರ್ಲಿಲ್ಲ. ಅವಳು ಕೂಡ ಅವ್ರ ಜೊತೆಗೆ ಹೊರಟೋದ್ಲು. ಫೋನ್ ನಂಬರ್ ಕೂಡ ಕೆಲಸ ಮಾಡೋದು ನಿಂತೋಯ್ತು. ಅಂತೂ ನೀನು ಗಟ್ಟಿಯಾಗಿ ಮೋಸ ಹೋದೆ ಅಂತ ಅರ್ಥ ಆಯ್ತು ಅಷ್ಟೇನಾ? ಹೌದು ಕಣೋ, ಆ ಕಡೆ ಮನೆಗ್ ಹೋಗಲಾರ್ದೆ ಇಲ್ಲಿ ಎಲ್ಲಿರ್ಬೇಕು, ಹೇಗಿರ್ಬೇಕು, ಯಾರನ್ನ ನಂಬೇಕು ತಿಳಿದೆ. ಇಲ್ಲಿ ನೋಡು, ಈ ಹಳೆ ಪಾಳು ಬಿದ್ದ ರೈಲ್ವೆ ಬೋಗಿಯಲ್ಲಿ ತಲೆ ಮರೆಸ್ಕೊಂಡಿದ್ದೀನಿ. ಗುಡಿಯಲ್ಲಿ ಕೊಡೋ ಪ್ರಸಾದ ತಿಂತ ಸಾಯಲಾರ್ದೆ ಬದುಕಿದ್ದೀನಿ. ಮನೆಯಲ್ಲಿ ಅವರು ಫೋನ್ ಮಾಡಿ ವ್ಯಾಪಾರ ಹೇಗಿದೆ ಮಗ, ಎಲ್ಲ ಅನ್ಕೊಂಡ ಹಾಗೆ ಚೆನ್ನಾಗಿದ್ಯಾ ಅಂತ ಕೇಳ್ತಾ ಇದ್ರೆ ಎಲ್ಲಿಲ್ಲದ ದುಃಖ ಬರುತ್ತೆ ಕಣೋ. ಆದ್ರೆ ನುಂಗ್ತಾ ಇದ್ದೀನಿ. ಹೋಗ್ಲಿ, ಆಗಿದ್ದೇನೋ ಆಗಿ ಹೋಯ್ತು, ಇಲ್ಲಿಂದ ಹೊರಟೋಗು, ಬೇಕಾದಷ್ಟು ದುಡ್ಡು ನಾನ್ ಕೊಡ್ತೀನಿ. ನಿಮ್ಮ ಅಮ್ಮ ಅವ್ರಿಗೆ ನಡೆದಿದ್ ಹೇಳು, ಅವರು ಖಂಡಿತವಾಗಿ ಅರ್ಥ ಮಾಡ್ಕೋತಾರೆ. ಯಾರು ನಂಬಿದ್ರು ನಂಬದೇ ಇದ್ರು ಹೆತ್ತವರು ಕಟ್ಕೊಂಡ ಹೆಂಡ್ತಿ, ನಿನ್ನ ಹೆತ್ತ ಮಕ್ಕಳು ನಿನ್ನ ನಂಬುತ್ತಾರೆ ಕಣೋ. ಧೈರ್ಯವಾಗಿ ಮನೆಗೆ ಹೋಗು, ನಡೆದಿದ್ದೆಲ್ಲ ಹೇಳು. ಅದಲ್ವೋ ರೇ, ಅವರು ಆಗ ಹೋದ ದುಡ್ಡಿನ ಬಗ್ಗೆ ಆಲೋಚನೆ ಮಾಡಲ್ಲ ಕಣೋ. ಹುಚ್ಚಿನ ಹಾಗೆ ಅನಾಹುತ ಮಾಡ್ಕೊಳ್ದೆ ನಮಗಾಗಿ ಆಲೋಚಿಸಿ ತಿರುಗಿ ಬಂದೆ ಅಂತ ಸಂತೋಷ ಪಡ್ತಾರೆ. ಸರಿ ಕಣೋ ಎಂದು ಹೇಳಿ ರಮೇಶ್ ಊರಿಗೆ ಹೊರಡುತ್ತಾನೆ. ಆಕಾಶವೆಲ್ಲ ಕಪ್ಪನೆ ಮೋಡ ತುಂಬಿರುತ್ತದೆ. ಮಿಂಚು ಗುಡುಗುಗಳು, ಗಾಳಿ ಬರ್ತಾ ಇರುತ್ತೆ. ವಾತಾವರಣ ತಣ್ಣಗಾಗಿರುತ್ತೆ. ಊರಿನಲ್ಲಿ ಅವನ ತಂದೆ ಪ್ರಸಾದ್ ಬೆಳೆ ಬಂದ ದುಡ್ಡನ್ನು ಜಾಗ್ರತೆಯಾಗಿ ಹಿಡಿದುಕೊಂಡು ಸಂತೋಷದಿಂದ ಮನೆ ಕಡೆ ನಡೀತಾ ಇರ್ತಾನೆ. ನಾನು ಎಷ್ಟೋ ಕಾಲದಿಂದ ಬೆಳೆ ಬೆಳೀತಾ ಇದ್ದೇನೆ, ಆದ್ರೆ ಇಷ್ಟು ದುಡ್ಡು ಯಾವತ್ತೂ ಬಂದಿರ್ಲಿಲ್ಲ. ಸೊಸೆ ಕೈಯಲ್ಲಿ ಮೊದಲ ಸಲ ಬೆಳೆ ನಾಟಿ ಮಾಡಿಸದ್ನಾ, ಬೆಳೆ ಬ್ರಹ್ಮಾಂಡವಾಗಿ ಬಂದಿದೆ. ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಲಾಭ ಬಂದಿದೆ. ಎಲ್ಲ ಖರ್ಚು ಕಳೆದ್ರೆ ತುಂಬಾ ಮಿಕ್ಕತ್ತೆ. ಸೊಸೆ ಕೈಗುಣ ಚೆನ್ನಾಗಿದೆ ಅಂತ ತಿಳಿದು ಹೋಗಿದೆ. ಪ್ರತಿ ಸಲ ಬೆಳೆ ಸೊಸೆ ಕೈಯನ್ನೇ ಹಾಕಿಸ್ತೀನಿ, ಆಗ್ಲೇ ಧನಲಕ್ಷ್ಮಿ ಮನೆಗೆ ಬರೋ ಹಾಗಿದೆ ಎಂದು ಅಂದುಕೊಳ್ಳುತ್ತಾ ಎಲ್ಲಿಲ್ಲದ ಸಂತೋಷದಿಂದ ಮನೆ ಕಡೆ ನಡೀತಾ ಇರ್ತಾನೆ. ಆದರೆ ಮನೆ ಹತ್ತಿರ ಲಕ್ಷದಲ್ಲಿ ಸಾಲ ಕೊಟ್ಟ ರವೀಂದ್ರ ವರ್ಮ ಮಾಡ್ತಾ ಇರುವ ಜಗಳದ ಬಗ್ಗೆ ಅವನಿಗೆ ಗೊತ್ತಿರಲಿಲ್ಲ. ಏನಮ್ಮ ಶಾರದಾ, ಎಲ್ಲಿ ನಿನ್ ಮಗ? ಈಗ ಬರ್ತೀನಿ ಆಗ ಬರ್ತೀನಿ ಅಂತ, ನಾಳೆ ನಿಮ್ ದುಡ್ಡು ಕಳಿಸ್ತೀನಿ, ಇವತ್ತು ಕಳಿಸ್ತೀನಿ ಅಂತ ಕೆಲಸಕ್ಕೆ ಬಾರ್ದ ಮಾತಾಡ್ತಾ ಇದ್ದಾನೆ. ಆದ್ರೆ ಬರ್ತಾ ಇಲ್ಲ, ದುಡ್ಡು ಕಳಿಸ್ತಾ ಇಲ್ಲ ಎಂದು ಗಟ್ಟಿಯಾಗಿ ಅರಚುತ್ತಾ ಇರ್ತಾನೆ. ಶಾರದಾ ಮನೆ ಸುತ್ತಲಿನವರು ಹೊರಗೆ ನಿಂತುಕೊಂಡ ಶಾರದಾ, Anamika, ಮಕ್ಕಳು ಹರೀಶ್ ಭವ್ಯರನ್ನು ನೋಡ್ತಾ ಇರ್ತಾರೆ. ಅಯ್ಯ, ಹೀಗೆ ಮನೆ ಹೊರಗೆ ನಿಂತ್ಕೊಂಡು ಹೀಗೆ ಬೈಯುತ್ತಾ ನಮ್ಮ ಮರ್ಯಾದೆ ತೆಗೆಯೋದು ಅಷ್ಟು ಚೆನ್ನಾಗಿರಲ್ಲಯ್ಯ. ಏನಾದ್ರೂ ಇದ್ರೆ ಮನೆಯೊಳಗೆ ಕುತ್ಕೊಂಡು ಮಾತಾಡ್ಕೊಳ್ಳೋಣ. ಮನೇಲಿ ಕುತ್ಕೊಂಡು ಏನ್ ಮಾತಾಡೋಣ ಶಾರದಮ್ಮನವ್ರೇ? ನಾವು ಮಾತಾಡೋದೇನಿದ್ರು ಇಲ್ಲೇ ಹೊರಗೆ ಮಾತಾಡೋಣ. ಕೂತ್ಕೊಂಡು ಏನ್ ಮಾತಾಡೋದು? ಅಯ್ಯ, ನನ್ ಮಗ ರಮೇಶ್ ಮಾತಾಡ್ತೀನಿ ಅಂತ ದುಡ್ಡು ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಲ್ಲ, ಅದು ನಿಜ ಅಲ್ವಾ? ಅಲ್ಲ ತಾಯಿ ಅಲ್ಲ, ಅದು ನಿಜವಲ್ಲ. ನಿನ್ ಮಗ ನಿಂಗ್ ಹೇಳ್ತಾ ಇರೋದೆಲ್ಲ ಸುಳ್ಳೆ. ಅದನ್ನ ನಂಬಿ ನೀವು ನನ್ ಜೊತೆ ಮಾತಾಡ್ಬೇಡಿ. ಅಷ್ಟೆಲ್ಲ ದುಡ್ಡು ಕೊಟ್ಟವರು ಬರ್ಬೇಕಲ್ಲ, ನಾನು ಫೋನ್ ಮಾಡಿದ್ರೆ ಎತ್ಬೇಕಲ್ಲ. 2-3 ದಿನದಿಂದ ಫೋನ್ ಎತ್ತುತ್ತಾ ಇಲ್ಲ, ರಿಂಗ್ ಆಗ್ತಾ ಇದೆ, ಲಿಫ್ಟ್ ಮಾಡ್ತಾ ಇಲ್ಲ. ಇನ್ನು ಮಾತು ಬೇಡ, ಇನ್ನು ನಿಮ್ಮ ಹೊಲನ ನಾನು ಸ್ವಾಧೀನ ಮಾಡ್ಕೋತೀನಿ, ನೀವು ಹೊರಟೋಗಿ ಎಂದು ಅನ್ನುತ್ತಾ ಇರುವಾಗ ಪ್ರಸಾದ್ ದುಡ್ಡು ತೆಗೆದುಕೊಂಡು ಬರುತ್ತಾನೆ. ಮನೆ ಹತ್ತಿರ ರವೀಂದ್ರ ವರ್ಮನನ್ನು ನೋಡುತ್ತಲೇ ಅವನ ಆಸೆ ನಿರಾಸೆಯಾಗುತ್ತದೆ. ಮಕ್ಕಳು ಶಾರದಾ ಅನಾಮಿಕರು ಕಣ್ಣೀರು ಹಾಕಿಕೊಳ್ಳುತ್ತಾ ನಿಂತಿರುತ್ತಾರೆ. ಬಾರಯ್ಯ ದೊಡ್ಡ ಮನುಷ್ಯ ಬಾ, ನಿನಗಾಗಿನೇ ಆಗಿನಿಂದ ನೋಡ್ತಾ ಇದ್ದೀನಿ. ಬೆಳೆ ದುಡ್ಡು ಬಂದ ಹಾಗಿದೆ ಅಲ್ಲ, ಅದು ನನ್ನ ಹತ್ರ ತಗೊಂಡ ಸಾಲಕ್ಕೆ ಬಡ್ಡಿ ಕಟ್ಟು. ಅದೇನಪ್ಪ, ನಮ್ಮ ಮಗ ನಿಮ್ಗೆ ದುಡ್ಡು ಕಳಿಸ್ತೀನಿ ಅಂದಿದ್ದಲ್ಲ, ಇನ್ನೂ ಕಳ್ಸಿಲ್ವಾ?
ಇಲ್ಲ ದೊಡ್ಡ ಮನುಷ್ಯ, ಕಳ್ಸಿಲ್ಲ. ಈಗ ಫೋನ್ ಎತ್ತುತ್ತಾ ಇಲ್ಲ. ಅದಕ್ಕೆ ಬಡ್ಡಿ ದುಡ್ಡು ಕಟ್ಟು. ಅಸಲಿಗೆ ಅಡ ಇಟ್ಟುಕೊಂಡ ಮನೇನ ಹೊಲನ ಸ್ವಾಧೀನ ಮಾಡ್ಕೋತಾ ಇದ್ದೀನಿ. ನೀವ್ ಎಲ್ಗಾದ್ರೂ ಹೇಗಾದ್ರೂ ಹೋಗಿ ಬದುಕಿ. ನಮ್ ಬಗ್ಗೆ ಅಷ್ಟೆಲ್ಲ ತಿಳಿದು ಕೂಡ ನೀವು ಹೀಗೆ ಮಾಡೋದೇನು ಚೆನ್ನಾಗಿಲ್ಲ ರೀ. ಚೆನ್ನಾಗಿ ಬೆಳೆ ಕೊಡುವ ಹೊಲ ಇದೆ, ಇಷ್ಟು ದೊಡ್ಡ ಮನೆ ಇದೆ. ಮಾವಯ್ಯನ ಮೇಲಾದ್ರೂ ನಮ್ಮ ಕುಟುಂಬದ ಮೇಲಾದ್ರೂ ಇದುವರೆಗೂ ಎಂತಹ ಕೆಟ್ಟ ಮಚ್ಚೆನೂ ಇಲ್ಲ. ಈಗ ನಿನ್ ಗಂಡ ತಂದು ಕೊಟ್ಟಿದ್ದಾನಲ್ಲಮ್ಮ ದೊಡ್ಡ ಮಚ್ಚೆ, ಅದಕ್ಕೆ ಅಲ್ವಾ ನಾನು ಇಲ್ಲಿ ಬಂದು ಇಷ್ಟು ದೊಡ್ಡ ಗಲಾಟೆ ಮಾಡ್ತಾ ಇದ್ದೀನಿ. ಹೀಗೆ ಗಲಾಟೆ ಮಾಡಿದ್ರೆ ನಿಮ್ ದುಡ್ಡು ನಿಮ್ಗೆ ಬರುತ್ತಾ? ನಿನ್ ಜೊತೆ ನಾನು ಮಾತನಾಡಬೇಕಾದ ಅಗತ್ಯವಿಲ್ಲ. ಮಗನನ್ನ ಮನೆ ಕಾಗದಗಳನ್ನು ಹಿಡ್ಕೊಂಡು ಬಂದ ತಾಯಿ ಶಾರದಾ, ತಂದೆ ಪ್ರಸಾದ್ ಜೊತೆನೆ ಮಾತಾಡ್ತೀನಿ. ನೀವು ಮಕ್ಕಳನ್ನ ಕರ್ಕೊಂಡು ದೂರಕ್ಕೆ ಹೋಗಿ ಒಂದು ಸಲ ಆಲೋಚಿಸಿ. ಅವ್ರು ಮಾಡಿದ್ದಕ್ಕೆ ನಾವು ನಿಮ್ಮನ್ನ ಬೇಡ್ಕೊತಾ ಇದ್ದೀವಿ. ಇಲ್ಲ ಅಂದ್ರೆ ನಮಗೇನಕ್ಕೆ ಈ ಕರ್ಮ? ಅವ್ರಿಗೆ ಸಿಟಿಗೆ ಹೋಗಿ ವ್ಯಾಪಾರ ಮಾಡ್ಬೇಕು ಅನ್ನೋ ಬುದ್ಧಿ ಹೇಗೆ ಬಂದಿತ್ತೋ ಎಲ್ಲಿಂದ ಬಂದಿತ್ತೋ ನಮಗ್ ಗೊತ್ತಿಲ್ಲ ಹೊರತು ನಮ್ಮನ್ನ ಮಾತ್ರ ಮನೆಯಲ್ಲಿ ಇರದೆ ರೋಡ್ ಮೇಲೆ ಬಿಸಾಕಿದ್ದಾನೆ. ನಿನ್ನ ಗಂಡ ಬಂದ್ಮೇಲೆ ಅವನ ಕಾಲರ್ ಹಿಡ್ಕೊಂಡು ಕೇಳ್ತೀಯೋ ಕಾಲ್ ಹಿಡ್ಕೊಂಡು ಕೇಳ್ತೀಯೋ ನಿನ್ನಿಷ್ಟ ತಾಯಿ. ಮರ್ಯಾದೆಯಾಗಿ ಮನೆಯಿಂದ ಹೊರಟೋಗಿ. ನಾನು ಮನೆನ ಸ್ವಾಧೀನ ಮಾಡ್ಕೊಂಡು ನನ್ ಮನೆಗೆ ಹೋಗ್ಬೇಕು, ನನ್ಗೆ ಬೇಕಾದಷ್ಟು ಕೆಲ್ಸವಿದೆ ಅನ್ನುತ್ತಾ ಇರುವಾಗ ಪ್ರಸಾದ್ ಶಾರದರು ಅವನನ್ನ ಬೇಡ್ಕೋತಾ ಇರ್ತಾರೆ. ಇನ್ನು ಮಳೆ ಬರಲಿಕ್ಕೆ ಶುರುವಾಗುತ್ತದೆ. ಎಲ್ಲರೂ ನೆನೀತಾ ಇರ್ತಾರೆ. ಕೋಪದಿಂದ, ಪ್ರಸಾದ್ ನಿನ್ ಮುಖ ನೋಡಿ 2 ನಿಮಿಷ ಸಮಯ ಕೊಡ್ತಾ ಇದ್ದೀನಿ, ಹೋಗಿ ಮನೆಯೊಳಗೆ ಹೋಗಿ ಏನಾದ್ರೂ ತಗೋಬೇಕಿದ್ರೆ ತಗೊಂಬನ್ನಿ, ಇಲ್ಲ ಅಂದ್ರೆ ನಾನು ಬೀಗ ಹಾಕೊಂಡು ಹೊರಟೋಗ್ತೀನಿ ಎಂದು ಹೇಳುತ್ತಲೇ ಶಾರದಾ ಮನೆಯೊಳಗೆ ಹೋಗಿ ಪಾತ್ರೆ ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ಪ್ರಸಾದ್ ಹೋಗಿ ತರಕಾರಿ ಅಕ್ಕಿ ತಗೊಂಡ್ ಬರ್ತಾನೆ. Anamika ಮಾತ್ರ ಒಂದು ಚಿಕ್ಕ ಕೊಡೆ ತಗೊಂಡು ಹೊರಗೆ ಬರ್ತಾಳೆ. ರವೀಂದ್ರ ಬೀಗ ಹಾಕಿಕೊಂಡು ಹೊರಟು ಹೋಗುತ್ತಾನೆ. ಸೊಸೆ, ಅಕ್ಕಿ ಮಕ್ಕಳು ನೆನೆಯೋ ಹಾಗಿದೆ, ಕೊಡೆ ಹಿಡಿ, ಇದು ತುಂಬಾ ಚಿಕ್ಕ ಕೊಡೆ ಅತ್ತೆ, ಸರಿ ಹೋಗಲ್ಲ ಎಂದು ಹೇಳಿ ಕೊಡೆ ಬಿಚ್ಚುತ್ತಾಳೆ. ಅದು ದೊಡ್ಡ ಕೊಡೆಯಾಗಿ ಬದಲಾಗುತ್ತದೆ. ಎಲ್ಲರೂ ಆಶ್ಚರ್ಯದಿಂದ ದೊಡ್ಡದಾಗಿ ಬೆಳೆದ ಕೊಡೆಯನ್ನು ನೋಡಿ ಆ ಕೊಡೆ ಕೆಳಗೆ ನಿಂತ್ಕೋತಾರೆ. ಇದೇನು ಸೊಸೆ, ನಮ್ಮ ಮನೆಯೊಳಗಿರುವ ಚಿಕ್ಕ ಕೊಡೆ ಇಷ್ಟು ದೊಡ್ಡದಾಗಿ ಹೇಗೆ ಬದಲಾಯ್ತು? ನಿಜಕ್ಕೂ ನಾನ್ ನೋಡ್ತಾ ಇರೋದು ನಿಜವೇನಾ? ನೋಡ್ತಾ ಇದ್ರೆ ನಂಗೂ ನಿಜವೇನೇ ಅನ್ನಿಸ್ತಾ ಇದೆ ಅತ್ತೆ. ಒಂದು ಸಲ ಇಲ್ಲಿ ನೋಡಿ, ಚಿಕ್ಕ ಕೊಡೆ ದೊಡ್ಡ ಕೊಡೆಯಾಗಿ ಬದಲಾಗಿ ನಮ್ಮ ಮೇಲೆ ಒಂದ್ ಹನಿ ಮಳೆ ನೀರು ಕೂಡ ಬೀಳ್ತಾ ಇಲ್ಲ. ನಮ್ಮ ಮೈಯೆಲ್ಲ ಮಾತ್ರ ಸ್ವಲ್ಪವೂ ಒದ್ದೆಯಾಗೇ ಇಲ್ಲ. ಹೌದು ಸೊಸೆ, ನೀನ್ ಹೇಳಿದ ಹಾಗೆ ಸ್ವಲ್ಪವೂ ಒದ್ದೆನೇ ಇಲ್ಲ. ಇಷ್ಟು ದೊಡ್ಡ ಮಳೆ ಬರ್ತಾ ಇದ್ರು ಕೂಡ ಒಂದ್ ಹನಿ ಕೂಡ ನಮ್ಮ ಮೇಲೆ ನಿಜಕ್ಕೂ ಬೀಳ್ತಾನೆ ಇಲ್ಲ Anamika. ವಾವ್ ಮಮ್ಮಿ, ಇಷ್ಟು ಕಾಲ ನಮ್ಮ ಮನೆಯಲ್ಲಿ ಇರೋದು ಮ್ಯಾಜಿಕಲ್ ಕೊಡೆ ಅಂತ ತಿಳ್ಕೊಳ್ಳಾರ್ದೆ ಹೋದ್ವಿ. ತಿಳ್ಕೊಂಡಿದ್ದಿದ್ರೆ ಹೀಗೆ ಎಲ್ರೂ ಕೊಡೆ ಕೆಳಗೆ ಇರ್ತಾ ಇದ್ವಿ ಎಂದು ಅನ್ನುತ್ತಾ ಇರುವಾಗ ಅಲ್ಲಿಗೆ ರಮೇಶ್ ಬರುತ್ತಾನೆ. ದೊಡ್ಡ ಕೊಡೆ ಕೆಳಗೆ ನಿಂತಿರುವ ತನ್ನ ಮನೆಯವರನ್ನು ನೋಡುತ್ತಾನೆ. ಮನೆಗೆ ಹಾಕಿರುವ ಬೀಗ ನೋಡ್ತಾನೆ. ರಮೇಶನಿಗೆ ವಿಷಯ ಅರ್ಥವಾಗುತ್ತದೆ. ರಮೇಶ್ನನ್ನು ನೋಡಿ ಮಗ ಬಂದ ಎಂದು ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ಗಂಡ ಮನೆಗೆ ಬಂದ ಅಂತ Anamika ಕೂಡ ಸಂತೋಷ ಪಡುತ್ತಾಳೆ. ಮಕ್ಕಳು ತಂದೆ ಮನೆಗೆ ಬಂದ ಅಂತ ಸಂಭ್ರಮ ಪಡುತ್ತಾರೆ. ಅಮ್ಮ, ಅಪ್ಪ, Anamika, ಮಕ್ಕಳೇ, ನನ್ನನ್ನು ಕ್ಷಮಿಸಿ. ನಾನು ಒಬ್ಬ ಮಾಯ ಹೆಂಗಸಿನ ಮಾತನ್ನು ನಂಬಿ ವ್ಯಾಪಾರ ಮಾಡ್ತೀನಿ ಅಂತ ನಿಮ್ ಜೊತೆ ಜಗಳವಾಡಿ ದುಡ್ಡು ತಗೊಂಡ್ ಹೋದ್ನಾ? ನಾನು ಅಲ್ಲಿಗೆ ಹೋದ್ಮೇಲೆ ಮೋಸ ಹೋದೆ. ತಿರುಗಿ ಮನೆಗೆ ಬಂದ್ರೆ ಏನಂತೀರೋ ಏನೋ ಒಂದು ಹಳೆ ರೈಲ್ವೆ ಬೋಗಿಯಲ್ಲಿದ್ದೆ. ಅಯ್ಯೋ ಮಗನೇ, ದುಡ್ಡು ಹೋದ್ರೆ ಹೋಗ್ಲಿ ಕಣೋ, ನೀನೇ ನಮಗೆ ಮುಖ್ಯ ಕಣೋ. ನಿಮ್ಗೇನಾದ್ರೂ ಆದ್ರೆ ನಾವು ತಡ್ಕೋಬಲ್ವಾ? ಹೌದಪ್ಪ, ದುಡ್ಡು ಏನು ಹೇಳು, ನಾವು ನೋಡದ ದುಡ್ಡ ಅಲ್ವಲ್ಲ, ಹೌದು ರೀ, ನಮಗೆ ನೀವೇ ಮುಖ್ಯ, ದುಡ್ಡಲ್ಲ. ಹುಚ್ಚರ ಹಾಗೆ ಎಂತಹ ಅನಾಹುತನೂ ಮಾಡ್ಕೊಳ್ದೆ ಧೈರ್ಯ ತಂದುಕೊಂಡು ತಿರುಗಿ ಮನೆಗೆ ಬಂದಿದ್ದೀರಾ, ಅದು ನಮಗೆ ಸಾಕು ರೀ. ಡ್ಯಾಡಿ, ಇಲ್ಲಿ ನೋಡು, ಮಮ್ಮಿ ಹತ್ರ ಒಂದು ಮ್ಯಾಜಿಕಲ್ ಕೊಡ ಇದೆ. ಆದ್ರೆ ವಿಷಯ ಮಮ್ಮಿಗೆ ಗೊತ್ತಿಲ್ಲ. ಈಗ ನಾವು ಮಾಯಾ ಕೊಡ ಕೆಳಗೆ ಇದ್ದೀವಿ. ಇಷ್ಟು ದೊಡ್ಡ ಮಳೆ ಬಂದ್ರೂ ಕೂಡ ಈ ಕೊಡೆ ಕೆಳಗೆ ನಾವು ಒದ್ದೆಯಾಗಲ್ಲ, ಒಂದ್ ಹನಿ ಕೂಡ ಬೀಳಲ್ಲ ಡ್ಯಾಡಿ. ನೋಡು, ನಿನಗೆ ಆಶ್ಚರ್ಯವಾಗಿರುತ್ತೆ. ಹೌದು ಮಗನೇ, ಕೂತ್ಕೋ, ನಾನು ಅಡಿಗೆ ಮಾಡ್ತೀನಿ ಎಂದು ಹೇಳಿ ಶಾರದಾ ಅಡುಗೆ ಮಾಡ್ತಾ ಇರ್ತಾಳೆ. Anamika ಕೊಡೆ ಹಿಡಿದುಕೊಂಡು ನಿಂತಿರ್ತಾಳೆ. ಹಾಗೆ ಶಾರದಳ ಕುಟುಂಬ ಮಾಯಾ ಕೊಡೆ ಕೆಳಗೆ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಸ್ವಲ್ಪ ದಿನಕ್ಕೆ ಅವರಿಗೆ ಒಳ್ಳೆ ದಿನಗಳು ಬರುತ್ತದೆ. ಕುಟುಂಬವೆಲ್ಲ ಕಷ್ಟಪಟ್ಟು ಅವರು ಮಾಡಿದ ಸಾಲವನ್ನೆಲ್ಲ ತೀರಿಸಿ ಅಂದುಕೊಂಡಿದ್ದು ಸಾಧಿಸಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ.